ನಂದಿಗಾವಿ ಮತ್ತು ಧುಳೆಹೊಳೆ ರಸ್ತೆ ಮಾರ್ಗದ ಸರ್ವೆ ನಂಬರ್ ಮೂವತ್ತೊಂದು ರವಿ ಎಂಬ ಜಮೀನಿನಲ್ಲಿ ಈ ಘಟನೆ ನಡೆದಿದೆ. ಇವತ್ತು ಸಿಮೆಂಟು ಮಿಶ್ರಣ ಮಿಶ್ರಣ ಮಾಡಿದಂಥ ಒಂದು ಏನು ಕಾಂಕ್ರೀಟ್ನ ತೆಗೆದುಕೊಂಡು ಬರ್ತಕ್ಕಂಥ ಟಿಪ್ಪರ್ ಲಾರಿ ವೇಗವಾಗಿ ಬರ್ತಾ ಇತ್ತು, ಯಾವುದು ಧುಳೆಹೊಳೆ ಕಡೆಯಿಂದ ಹರಿಹರದ ಕಡೆ. ಆ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದೆ. ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಆ ವಿದ್ಯುತ್ ತಂತಿ ಕಟ್ಟಾಗಿ ಅಲ್ಲೇ ರವಿ ಎಂಬ ಜಮೀನಲ್ಲಿ ಇದ್ದಂಥ ಸುಮಾರು ಆರು ಟ್ರ್ಯಾಕ್ಟರ್ಗಿಂತ ಹೆಚ್ಚಿನ ಹುಲ್ಲು ಆ ವಿದ್ಯುತ್ ಸ್ಪರ್ಶದಿಂದ ಸುಟ್ಟು ಕರಕಲಾಗಿದೆ. ಟಿಪ್ಪರ್ ಲಾರಿ ಪಲ್ಟಿ ಹೊಡೆದಿತ್ತು, ಅಲ್ಲೇ ಇದೆ. ಆ ದೃಶ್ಯಾವಳಿಯನ್ನು ನೋಡ್ತಾ ಇದ್ದೀರಾ, ಯಾವ ರೀತಿಯಲ್ಲಿ ಆ ಒಂದು ಬೆಂಕಿಗೆ ಆಹುತಿಯಾಗಿದೆ ನೋಡಿ ಹುಲ್ಲು. ಅದು ರೈತ ಇನ್ನು ಅದನ್ನು ಆರು ತಿಂಗಳು ತನ್ನ ಜಮೀನಿಗೆ, ಅಂದರೆ ಮತ್ತೊಂದು ಬೆಳೆ ಬರೋ ತನಕ ಆ ಹುಲ್ಲನ್ನು ಕಾಪಾಡ್ಕೊಬೇಕಿತ್ತು. ಅವನು ಅವನ ಹಸುಗಳಿಗೆ ಅದೇ ಮೇವಾಗಿತ್ತು. ಪಾಪ ಅವನೇನೋ ಕಷ್ಟಪಟ್ಟು ಒಂದು ಆರು ಟ್ಯಾಕ್ಟ್ರಿಯಷ್ಟು ಹುಲ್ಲನ್ನು ಶೇಖರಣೆ ಮಾಡಿಟ್ಕೊಂಡಿದ್ರು. ಈ ಏನು ವೇಗವಾಗಿ ಬಂದಂಥ ಈ ಟಿಪ್ಪರ್ ಲಾರಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡಿತು, ಕಂಬನ ಮುರಿದು ಬಿತ್ತು, ಟಿಪ್ಪರ್ ಲಾರಿನೂ ಪಲ್ಟಿ ಹೊಡಿತು. ಆ ವಿದ್ಯುತ್ ತಂತಿ ಕಟ್ಟಾಗಿ ಆ ಹುಲ್ಲಿನ ರಾಶಿ ಮೇಲೆ ಬಿತ್ತು ಬೆಂಕಿ. ನೋಡ್ರಿ ಯಾವ ತಿ ಯಾವ ರೀತಿ ಬೆಂಕಿ ಆಗಿದೆ. ಅಗ್ನಿ ಅಗ್ನಿಶಾಮಕ ದಳದವರು ಸುತ್ತ ಬಂದು ಬೆಂಕಿ ನಂದಿಸಿದ್ದಾರೆ. ಆದರೆ ಅದು ಸುಟ್ಟ ಸುಟ್ಟಿರೋದ್ರಿಂದ ಅದು ಹುಲ್ಲುದು ಮೇವು ಜಾನುವಾರುಗಳು ತಿನ್ನಲ್ಲ, ಯಾಕೆಂದರೆ ಹೊಗೆ ಸುತ್ತಿರುತ್ತೆ ಹುಲ್ಲು. ಅದು ಆಮೇಲೆ ಸಂಪೂರ್ಣ ಸುಟ್ಟು ಹೋಗಿದೆ. ಅದು ಫೈರ್ ಇಂಜಿನ್ ಬರೋದ್ರಾಗೆ ಅದು ಆಗಲೇ ಸುಟ್ಟು ಹೋಗಿದೆ. ಈಗ ಪೊಲೀಸ್ ಮಲೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸಂಬಂಧಪಟ್ಟಂಥದ್ದು ಊರು, ಮತ್ತು ಮಲೆಬೆನ್ನೂರು ಹೋಬ್ಳಿಗೆ ಸಂಬಂಧಪಟ್ಟಂಥ ಜಮೀನಾಗಿರುತ್ತೆ. ಅಂದರೆ ಅದು ಸರ್ವೆ ನಂಬರು ಮೂವತ್ತೊಂದು ರವಿ ಅನ್ನೋರ ಜಮೀನು, ಅವರಿಗೆ ಸಂಬಂಧಪಟ್ಟ ಹುಲ್ಲದು. ಅವ್ರ ಜಮೀನಲ್ಲಿ ಅವ್ರು ಹಾಕ್ಕೊಂಡಿದ್ರು. ಸುಮಾರು ಆರು ಟ್ಯಾಕ್ಟ್ರಿಗಿಂತ ಹೆಚ್ಚು ಹುಲ್ಲು ಇತ್ತದು. ಈ ಟಿಪ್ಪರ್ ಲಾರಿ ವೇಗವಾಗಿ ಬಂದಿರೋದ್ರಿಂದ ಆ ಕಂಬಕ್ಕೆ ಹೊಡೆದು ವಿದ್ಯುತ್ ಕಂಬನೂ ಮುರಿದು ಆ ಟಿಪ್ಪರ್ ಲಾರಿನ ಪಲ್ಟಿ ಹೊಡೆದು ಆ ವಿದ್ಯುತ್ ತಂತಿ ಆ ಹುಲ್ಲಿನ ರಾಶಿ ಮೇಲೆ ಬಿದ್ದಿರೋದ್ರಿಂದ ಅದು ಬೆಂಕಿ ಆಗ್ತಿದೆ. ಮತ್ತೊಂದೇನಪ್ಪ ಅಂದರೆ ಈ ಟಿಪ್ಪರ್ ಲಾರಿ ಏನಿದೆಯಲ್ಲ ಅದು ನೋಂದಾವಣೆ ಸಂಖ್ಯೆ ಇಲ್ಲ ಗಾಡಿಗೆ, ಹಿಂದ್ಗಡೆನೂ ಇಲ್ಲ ಮುಂದ್ಗಡೆನೂ ಇಲ್ಲ. ಯಾವ ಯಾವುದೇ ರಿಜಿ ಎಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಅನ್ನೋದು ಮಾಹಿತಿ ಇಲ್ಲ. ಇದುವರೆಗೂ ಅದು ಸುಮಾರು ಎರಡು ವರ್ಷದಿಂದ ಅದು ಟಿಪ್ಪರ್ ಲಾರಿ ಓಡಾಡ್ತಾ ಇದೆ. ಅಂದರೆ ಹಿಂಗಳು ಹಿಂಗಳಗೊಂದಿ ಇದೆಯಲ್ಲ, ಆ ಹಿಂಗಳಗೊಂದಿಯಲ್ಲಿ ಏನೋ ಸಿಮೆಂಟ್ ಮಿಶ್ರಣ ಮಾಡ್ತಾರೆ ಅಂಥದ್ದು, ಜಲ್ಲಿ ಎಲ್ಲ ಕಾಂಕ್ರೀಟ್ ಅದು ಅದು ಅದನ್ನು ತುಂಬ್ಕೊಂಡು ಪ್ರತಿದಿನ ಅದು ಹರಿಹರದ ಕಡೆ ಹೋಗತ್ತದು ಆ ಗಾಡಿ. ಸುಮಾರು ಅವರು ಹತ್ತಕ್ಕೂ ಹೆಚ್ಚು ಗಾಡಿ ಹೊಂದಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಈ ಗಾಡಿಗೆ ಅದು ನೋಂದಾವಣೆ ಸಂಖ್ಯೆ ಇಲ್ಲ, ಭಾಳ ದೊಡ್ಡ ತಪ್ಪಿದು.
ಈಗ ಆರ್ ಟಿ ಒನವ್ರು ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ, ಸಣ್ಣ ಪುಟ್ಟ ಗಾಡಿಗಳನ್ನು ಹಿಡಿದು ದಂಡ ಹಾಕ್ತಾರೆ. ಇದು ಬೈಪಾಸ್ ಮೇಲೆ ಹೋಗುತ್ತೆ ಗಾಡಿ. ಸಿ ಸಿ ಕ್ಯಾಮ್ರಾಗಳು ತೆಗೆದು ನೋಡ್ರಿ, ಇದು ಪ್ರತಿದಿನ ಒಂದು ಏಳರಿಂದ ಎಂಟು ಟ್ರಿಪ್ಪು, ಬೇಡ ಹತ್ತು ಟ್ರಿಪ್ಪು ಅಡ್ಡಾಡತ್ತೆ ಗಾಡಿ ಮಿಶ್ರಣ ತುಂಬ್ಕೊಂಡು. ನೋಂದಾವಣೆ ಸಂಖ್ಯೆನೇ ಇಲ್ಲ. ಈಗ ಅಲ್ಲಿ ವಿದ್ಯುತ್ ಕಂಬಕ್ಕೇನೋ ಡಿಕ್ಕಿ ಹೊಡಿತು, ಆ ತಂತಿ ತಗ ಕಟ್ಟಾಗಿ ಹುಲ್ಲಿನ ಗೊಡವೆ ಬಿದ್ದಿದೆ, ರೈತರಿಗೆ ನಷ್ಟ ಆಗಿದೆ. ಅಲ್ಲದೆ ಯಾವ್ದಾರ ಒಂದು ಎದುರುಗಡೆ ಬರ್ತಕ್ಕಂಥ ವಾಹನಕ್ಕೆ ಡಿಕ್ಕಿ ಹೊಡೆದು ಅದು ಏನಾದ್ರು ಸಾವು ನೋವು ಸಂಭವಿಸ್ ಸಂಭವಿಸಿದ್ರೆ ಯಾರು ಹೊಣೆ? ಹಾಂ, ನೋಂದಾವಣೆ ಸಂಖ್ಯೆನೇ ಇಲ್ಲ. ಈಗಲೂ ಆ ಟಿಪ್ಪರ್ ಲಾರಿಯವರು ಹೊಣೆ ಹಾಕ್ತಾರೆ. ಯಾಕೆಂದರೆ ಚಾಲಕನ ನಿಯಂತ್ರಣ ತಪ್ಪಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ರೈತನ ಹುಲ್ಲು ಹಾಳಾಗಿರೋದು ಅಥವಾ ವಿದ್ಯುತ್ ತಂತಿ ಕಟ್ಟಾಗಿ ಸಂಪೂರ್ಣ ಆ ಒಂದು ರೈತನ ನಷ್ಟವನ್ನು ಆ ಟಿಪ್ಪರ್ ಲಾರಿಯ ಮಾಲೀಕರು ಮತ್ತು ಅಲ್ಲಿ ಏನು ಗುತ್ತಿಗೆದಾರ ಇದ್ದಾನೆ ಅವನು ಭರಿಸ್ಕೊಡ್ಬೇಕಾಗತ್ತೆ. ಕೃಷಿ ಇಲಾಖೆಯವರು ಸುತ್ತ ಅದು ವಿಪತ್ತು ನಿರ್ವಹಣಾ ಇದರಿಂದ ಏನು ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆ ಅವ್ರಿಗೆ ಕೊಡಿಸ್ಲಿಕ್ಕೆ ಪ್ರಯತ್ನ ಪಡಿ. ಕೃಷಿ ಇಲಾಖೆಯವರು ಇರ್ಬೋದು, ಕಂದಾಯ ಇಲಾಖೆಯವರು ಇರ್ಬೋದು, ರೈತನ ಏನು ಹುಲ್ಲು ತನ್ನ ಜಾನುವಾರುಗಳಿಗೆ ಅಂತ ಏನು ಶೇಖರಣೆ ಮಾಡಿ ಇಟ್ಕೊಂಡಿದ್ದ ಆ ಹುಲ್ಲು ಸುಟ್ಟೋಗಿದೆ. ಆ ರೈತರಿಗೆ ಪರಿಹಾರ ಕೊಡಿಸುವಂಥ ಕೆಲಸ ಮಾಡಿ. ಯಾಕೆಂದ್ರೆ ಅವ್ರಿಗೆ ಇನ್ನೂ ಆರು ತಿಂಗಳು ಮತ್ತೊಂದು ಬೆಳೆ ಬರೋ ತನಕ ಹುಲ್ಲಿನ ಅವಶ್ಯಕತೆ ತುಂಬ ಇದೆ. ಹುಲ್ಲು ಸಿಗ್ತಾ ಇಲ್ಲ ಈಗ. ರೈತರು ಎಲ್ಲರೂ ಜಾನುವಾರುಗಳನ್ನು ಇಟ್ಕೊಂಡಿರೋದ್ರಿಂದ ಯಾರು ಹುಲ್ಲು ಮಾರಾಟ ಮಾಡ್ತಾ ಇಲ್ಲ. ಏನೋ ಈ ರೈತ ನಾಲ್ಕು ನಾಲ್ಕರಿಂದ ಐದು ಟ್ಯಾಕ್ಟ್ರಿಯಲ್ಲಿ ಏನೋ ಹುಲ್ಲು ಬೇಕಾದಷ್ಟು ಶೇಖರಣೆ ಮಾಡಿಟ್ಟಿದ್ರು, ಪಾಪ ಸುಟ್ಟೋಗಿದೆ. ಈಗ ರೈತನ ಕಷ್ಟಕ್ಕೆ ಧಾವಿಸಬೇಕಾಗಿದೆ ಅಧಿಕಾರಿಗಳು. ಸಂಬಂಧಪಟ್ಟ ಟಿಪ್ಪರ್ ಗಾಡಿಯ ಮೇಲೆ ಪ್ರಕರಣವನ್ನು ದಾಖಲಿಸ್ಕೊಬೇಕು. ಯಾಕೆಂದರೆ ಒಂದು ನೋಂದಾವಣೆ ಸಂಖ್ಯೆ ಇಲ್ಲದೆ ಇರೋದು, ಮತ್ತು ಅಜ ಏನು ಅತಿ ವೇಗದಲ್ಲಿ ಬಂದಿರತಕ್ಕಂಥದ್ದು, ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿರ್ತಕ್ಕಂಥದ್ದು, ವೇಗದಲ್ಲಿ ನಿಯಂತ್ರಣ ಇದೆ. ಆಮೇಲೆ ಎಫ್ ಸಿ ಆ ಗಾಡಿದ್ದು ಇದೆಯೋ ಮುಗಿದಿದೆಯೋ ಅದನ್ನು ಪರಿಶೀಲನೆ ಮಾಡಿರಿ. ಇನ್ಶೂರೆನ್ಸ್ ವಿಮೆ ನವೀಕರಣ ಆಗಿದೆಯಲ್ಲ ಅದನ್ನು ನೋಡಬೇಕಾಗತ್ತೆ. ಏಕೆಂದರೆ ಒಂದು ಮಾಹಿತಿ ಪ್ರಕಾರ ಕೆಲವು ಲೋಪದೋಷಗಳು ಇದ್ದಾವೆ ಅಂತ ಮಾಹಿತಿ ಬಂದಿದೆ. ಅಲ್ಲಿ ಸಾರ್ವಜನಿಕರು ಸುತ್ತ ಅದನ್ನು ಹೇಳ್ತಿದ್ದಾರೆ. ಮೇಲ್ನೋಟಕ್ಕಂತೂ ಇದು ನೋಂದಾವಣೆ ಸಂಖ್ಯೆ ಇಲ್ಲದೆ ಅಡ್ಡಾಡಿದೆ. ಅದು ಏನು ನಾ ದಂಡ ಇದೆ ಅದನ್ನು ಹಾಕಬೇಕು. ಆ ರೈತಂಗೆ ಆಗಿರ್ತಕ್ಕಂಥ ನಷ್ಟವನ್ನು ಸುತ್ತ ತುಂಬಿಕೊಡ್ಬೇಕು ಅನ್ನೋದು ನಮ್ಮ ಒಂದು ಮಾಧ್ಯಮದ ಒಂದು ಕಳಕಳಿಯಾಗಿದೆ.
ಬ ಬಣಿವೆ ಹಾಕಿದ್ದೀವಿ ರೀ. ನಾ ನಾಲ್ಕು ಲೋಡ್ ಬ ಹುಲ್ಲು ಹೊಟ್ಟಿದ್ವಿ. ಕರೆಂಟು ಲೈಟಿ ಕಂಬಕ್ಕೆ ಟಚ್ ಆಗಿ ಲಾರಿ ಬಿದ್ದು ಒಟ್ಟು ಹುಲ್ಲೆಲ್ಲ ಸುಟ್ಟು ಗಿಡ ಎಲ್ಲ ಸುಟ್ಟದವ್ರಿ, ಅಡಿಕೆ ಗಿಡ.
ಹುಲ್ಲು ಎಷ್ಟು ಲೋಡ್ ಇತ್ತು?
ನಾಲ್ಕು ಲೋಡ್ ಇತ್ತು ರೀ.
ನಾಲ್ಕು ಲೋಡ್ ಹುಲ್ಲಿತ್ತಾ?
ಹ್ಞೂ, ನಾಲ್ಕು ಲೋಡ್.
ಇದು ಎಷ್ಟನೇ ಸರ್ವೆ ನಂಬರ್ ಬರ್ತಿತ್ತು?
ಮೂವತ್ತೊಂದನೇ ಸರ್ವೆ ನಂಬರ್.
ಮೂವತ್ತೊಂದು ಒಂದನೇ ಸರ್ವೆ ನಂಬರು.
ದುಳ್ಳೊಳ್ಳೆ ಸರ್ವೆ ನಂಬರ್.
ಮೂವತ್ತು.
ನಿಮ್ಮ ಹೆಸರು?
ನಮ್ಮ ಹೆಸರು ಎಂ ರವಿ ಬಿನ್ ದ್ಯಾಮಪ್ಪ.
ಹಾಂ, ಏಟ್ ಈಗ ಗಾಡಿ ಬಂದು ಲೈಟ್ ಕಂಬಕ್ಕೆ ಡಿಕ್ಕಿ ಹೊಡಿತು.
ಡಿಕ್ಕಿ ಹೊಡೆದು ಲೈನ್ ಟಚ್ ಆಗಿ
ಹೊಡೆದು ಲೈನೆಲ್ಲ ಇದಾಗಿ.
ಹಾಂ,
ಬಣಿವೆ
ಬಣಿ ಸುಟ್ಟೋಗಿದೆ ಸರ್.
ಹೌದಾ? ಫೈರ್ ಇಂಜಿನ್ ಬಂದಿತ್ತಾ?
ಫೈರ್ ಇಂಜಿನ್ ಬಂದಿದೆ ಸರ್. ಫೈರ್ ಇಂಜಿನ್ ಬಂದು ಎಲ್ಲ ಇದು ಮಾಡೋದು.
ಹಾಂ, ಅವ್ರು ರಿಪೋರ್ಟ್ ಬರ್ಕೊಟ್ಟಾರ?
ನಂಬರ್ ಮೂವತ್ತೊಂದು. ಇಲ್ಲಿ ನಾಲ್ಕು ರೋಡು ಅವರು ಹಸುಗಳಿಗೆ ಬತ್ತಲು ಹೇರಿದ್ರು. ಅದೇನಾಗ್ಬಿಟ್ಟಂದ್ರೆ ಲಾರಿ ಬರ್ಬೇಕಾರೆ ಭಾಳ ಓವರ್ ಸ್ಪೀಡಾಗಿ ಬಂದು ಕರೆಂಟ್ ಕಂಬಕ್ಕೆ ಟಚ್ ಆಗಿ ಆ ವೈರ್ಗಳು ಏನಿದಾವೋ ಆ ಟಚ್ ಆಗಿ ಬತ್ತಲು ಬಣಿಗೆ ಪೂರ್ತಿ ಟಚ್ ಆಗಿ ಪೂರ್ತಿ ಸಂಪೂರ್ಣ ಸುಟ್ಟೋಗ್ಬಿಟ್ಟೆ ಸರ್. ಈಗ ಅವ್ರ ಜಾನುವಾರುಗಳಿಗೆ ಹುಲ್ಲಿಲ್ಲ, ಅದಕ್ಕೆ ನಮಗೆ ಅದೇನು ಪರಿಹಾರ ಒದಗಿಸ್ಕೊಡ್ಬೇಕು ಸರ್.
ಈಗ ಟಿಪ್ಪರ್ನವ್ರು ಯಾರೋ ಬಂದು ಮಾತು
ಟಿಪ್ಪರ್ ಯಾರು ಬಂದಿಲ್ಲ ಸರ್. ಅವ್ರು ಇಲ್ಲಿವರೆಗೆ ಆಗಿ ಹೆಚ್ಚು ಕಡಿಮೆ ಒಂದೂವರೆ ಎರಡು ತಾಸಾಗಿದೆ ಸರ್.
ಲಾರಿ ಲಾರಿ ಟಿಪ್ಪರ್ ಅಲ್ಲ,
ಯಾರು ಬರಕ್ ರೆಡಿ ಇಲ್ಲ ಇಲ್ಲಿ. ಆ ಹೊಲ್ದಾರ್ನು ಯಾರು ಟಚ್ ಮಾಡಕ್ ರೆಡಿ ಇಲ್ಲ.
ಇದು ಕಾಂಕ್ರೀಟ್ ಲಾರಿ.
ಈಗ ಜಾನುವಾರುಗಳಿಗೆ ಇವತ್ತು ರಾತ್ರಿ ಹುಲ್ಲಿಲ್ಲ ಸರ್ ಅವರಿಗೆ.
ನಂಬರ್ ಪ್ಲೇಟ್ ಇಲ್ಲ,
ಹಾಂ ಹಾಂ
ಜಾನುವಾರುಗಳಿಗೆ ರಾತ್ರಿ ಹುಲ್ಲಿಲ್ಲ. ಅವ್ರು ಏನ್ ಮಾಡ್ಬೇಕು ಸರ್, ರೈತರು ಬಡವರು ಪಾಪ.
ಈಗ ಇದುವರೆಗಾದರೂ ಇಷ್ಟೊತ್ತಾದರೂ ಯಾರೂ ಬಂದಿಲ್ಲ.
ಇಲ್ಲಿವರೆಗಾದ್ರೂ ಅವರು ನಮ್ಮ ಇವರಿಗೆ ಹೊಲ್ದರಿಗೆ ಬಂದು ಹಿಂಗ್ ನಾವ್ ಏನಾರು ಕೊಡ್ತೀವಿ ಏನೋ ಮಾಡ್ತೀವಿ ಅಂತ ಏನು ಹೇಳಕ್ ರೆಡಿ ಇಲ್ಲ.
ನಂಬರ್ ಪ್ಲೇಟ್ ಇಲ್ಲ ಗಾಡಿಗಳಿಗೆ.
ಲಾರಿ ಚಾಲಕ ಏನಾರು
ಯಾರು ಬಂದಿಲ್ಲ ಸರ್. ಅವ್ರಿಗೆ ಏನೋ ತೊಂದರೆ ಆಗಿದೆ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಗಾಡಿ ನಂಬರು ಇಲ್ಲ ಸರ್, ಅದರಲ್ಲಿ ಗಾಡಿ ನಂಬರು ಇಲ್ಲ. ಬಂದು ಬಿದ್ದತೆ ಬಿದ್ದು ಅವ್ರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಬಟ್ ಇಲ್ಲಿವರೆಗೆ ಆದ್ರೂ ಹೊಲ್ದ ಓನರ್ ಯಾರು ಬಂದು ಏನು ಮಾತಾಡಕ್ ರೆಡಿ ಇಲ್ಲ ಸರ್. ಯಾರು
ಗಾಡಿ ನಂಬರ್ ಇಲ್ಲ ಸರ್.
ಪೊಲೀಸ್ ಬ ಮಾಹಿತಿ ಇದೆಯಾ?
ಪೊಲೀಸ್ ಬಂದಿಲ್ಲ ಸರ್. ಬಂದು ಅವ್ರು ಮಾಹಿತಿ ತಗೊಂಡು ಹೋಗಿದ್ದಾರೆ, ಫೈರ್ ಇಂಜಿನಿಯರ್ ಮಾಹಿತಿ ತಗೊಂಡು ಹೋಗಿದ್ದಾರೆ. ಇಲ್ಲಿವರೆಗಾದ್ರೂ ಬಟ್ ಅವ್ರನ್ನ ರವಿ ಅವ್ರನ್ನ ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್.
ಓಕೆ ಸರ್.
ಸರ್, ಈಗ ಲಾರಿ ಬಿತ್ತು, ಡ್ರೈವರ್ ಏನಾರ ಸತ್ತ, ಇದ್ರಿಗೆ ಅಪೋಸಿಟ್ ಅಪೋಸಿಟ್ ಬರೋನ್ ಏನಾರ ಸತ್ತ, ಏನ ಒಂದು ಟೂ ವೀಲರ್ನೇ ಬರ್ತಾನ, ಒಬ್ಬ ವ್ಯಕ್ತಿ ನಡ್ಕಂತ ಬರ್ತಾನ, ಏನಾರ ಸತ್ರ ಯಾರು ಓಣಿಗಾರ?
ಹಾಂ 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 ಹ್ಞೂ ಹ್ಞೂ
ಈಗ ನಂಬರ್ ಪ್ಲೇಟ್ ಇಲ್ಲ ಆ ಗಾಡಿಗೆ, ಹೌದಲ್ರಿ?
ಹ್ಞೂ ಹ್ಞೂ ಇದುವರೆಗೆ ಗಾಡಿ ಗಾಡಿ ಮಾಲೀಕ ಹಾಂ
ಅದನ್ನ ಯಾರು ಓಣಿಗಾರು? ಆ ಗಾಡಿ ಎರಡು ತಾಸು ಹತ್ ಬಿದ್ದು, ಇವತ್ತು ಈ ಎರಡು ತಾಸಿದ್ದ ಯಾರು ಬಂದಿಲ್ಲ.
ಹಾಂ ಹಾಂ
ಹ್ಮ್ ರೈತಿಗೆ ಇವನಿಗೆ ಅನ್ಯಾಯ ಆಗೈತಿ.
ಹಾಂ
ಈತಂದು ಹುಲ್ಲು ಸುಟ್ಟತಿ ಪಾಪ, ಅಡಿಕೆ ಗಿಡ ಸುಟ್ಟತಿ, ಜಮೀನಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನ ಒಂದು ಸಣ್ಣ ಪುಟ್ಟ ಮಾಡ್ಕೊಂಡರ, ಹೌದಲ್ ಸರ್?
ಹ್ಞೂ.